ಈ ಥರ ಬಿ ಜೆ ಪಿಯವರು ಇದಾರಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದ್ರಲ್ಲಿ ನಿಸ್ಸೀಮರು, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು, ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ನಿಸ್ಸೀಮರು.
ಮಾಡಿದ್ದಾರೆ. ವ್ಯಕ್ತಿ ಚಾರಿತ್ರ್ಯ ಹರಣ ಮಾಡೋದ್ರಲ್ಲಿ ವ್ಯಕ್ತಿ ಚಾರಿತ್ರ್ಯ
ಅವ್ರಿಗೇನು ಕಮಿಟ್ಮೆಂಟ್, ಯಾವ ಐಡಿಯಾ ಐಡಿಯಾಲಜಿ ಇದೆ ಅವ್ರಿಗೆ? Let me know. They are against the social justice, they are against the secularism, they are against the democracy, they are against the constitution. What ideology they have? Kumaraswamy ಭಾಳ ಮಾತಾಡ್ತಾರಲ್ಲ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೇ ಸೈಟ್ ತಗೊಂಡ್ರು, ಇಂಡಸ್ಟ್ರೀಸ್ ಸೈಟ್ನ ಪೊಸಿಷನ್ ಸರ್ಟಿಫಿಕೇಟು ತಗೊಂಡಿದ್ದಾರೆ. ಆಮೇಲೆ ಬದಲಿ ನಿವೇಶನ್ಗೆ ಅರ್ಜಿ ಹಾಕೊಂಡಿದ್ದಾರೆ. ಇಂಡಸ್ಟ್ರಿ ಮಾಡಿದ್ರ? ಏ ಯಾರು ಹೇಳಿದ್ರು ಕೊಟ್ಟು ಪೊಸಿಷನ್ ಸರ್ಟಿಫಿಕೇಟ್ ತಗೊಂಡಿದ್ದಾರೆ ಆಲೆ.
ತಗೊಂಡಿದ್ದಾರೆ.
Possession certificate has been taken. ಅವ್ರು ಸುಳ್ಳು ಹೇಳಿದ್ರು, ಅವ್ರು ಹೇಳಿದ್ರು, ನಾನು ಹೇಳಿದ್ರು.
ಇಲ್ಲ
ಶೇ possession certificate has been taken. ಹಿಂದೆ ಪುಟ್ಟಯ್ಯ ಇರುವಾಗ ಎಷ್ಟು ಸೈಟ್ ಕೊಡಿಸಿದರು ದೇವೇಗೌಡರು? ಹಾಂ ಹಾಂ ಸಿ ಐ ಟಿ ಬಿ ಇದ್ದಾಗ ಎಷ್ಟು ಸೈಟ್ ಎಷ್ಟು ಸೈಟ್ ಕೊಡಿಸಿದ್ದಾರೆ?
ಚೇರ್ಮನ್.
ಹಾಂ, ಅವ್ರ ಮನೆಯವ್ರಿಗೆ ಎಷ್ಟು ಸೈಟ್ ಹೋಗಿದ್ದಾವೆ? ಹಾಂ, ಸುಮ್ಮನೆ ಇವೆಲ್ಲ ಹೇಳೋಕ್ಕಾಗಲ್ಲ. ನೀನು ಬೇಕಾದರೆ I will give you the record. ನಾನು ನಾವು ಪೊಲಿಟಿಕಲ್ ಆಗಿ ನಾವು will also
sir, ಇನ್ನೊಂದು ಕೊನೆ ಪ್ರಶ್ನೆ. ನಾಳೆ ನಾಳಿದ್ದು ಸರ್ ಸರ್
ಎಲ್ಲ ಸರ್ಕಾರದ ಬಗ್ಗೆ ಪಕ್ಷದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಿದ್ದಾರೆ. ನಾವು going myself and D K Shivakumar both of us.
Sir ನಾಳೆ ನಾಳಿದ್ದು ಒಳಗಡೆ ಮೆಟ್ಟೂರು ಡ್ಯಾಮ್ ತುಂಬ ತುಂಬ್ತಾ ಇದೆ ಸರ್. ನೀರೆಲ್ಲ ಯಥೇಚ್ಛವಾಗಿ ವೇಸ್ಟ್ ಆಗ್ತಾ ಇದೆ. ನೀವೇನಾದರೂ ತಮಿಳುನಾಡು ಸರ್ಕಾರದ ಜೊತೆ ಮಾತಾಡಿ, ಇಲ್ಲ ಕೇಂದ್ರ ಸರ್ಕಾರದ ಜೊತೆ ಮಾತಾಡಿ ಏನಾದರೂ ಒಂದು ಕಾಂಕ್ರೀಟ್ ಆಗಿ ಏನಾದರೂ ಒಂದು ಕಾರ್ಯಕ್ರಮ ಆಗುತ್ತೆ ಸರ್? ಯಾಕಂದ್ರೆ ನೀರು ಸಿಕ್ಕಾಪಟ್ಟೆ ಪೋಲಾಗುತ್ತೆ.
ನಾವು ಮಾತಾಡೋಕ್ಕೆ ತಯಾರಾಗಿದ್ದೀವಿ.
ಹೋದ ವರ್ಷ ನೀರೇ ಇಲ್ಲ.
ಮೇಕೆದಾಟು ಬಗ್ಗೆ ಅವ್ರಿಗೆ ತೊಂದರೆ ಆಗದೇ ಇದ್ರೂ ಕೂಡ ಅವ್ರು ಮಾತಾಡೋಕ್ಕೆ ತಯಾರಾಗಿಲ್ಲ. ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಟ್ಟರೆ ನಾವು ಕಟ್ಟಕ್ಕೆ ತಯಾರಾಗಿದ್ದೀವಿ ಮೇಕೆದಾಟು.
ಇದು ಮಾನವೀಯ ಸಂದೇಶದ ಜನವಾಹಿನಿ.